ಸಂಜೀವ್ ಕುಮಾರ್ ಸರ್, ಇಸ್ರೇಲಿನ ವಾದ ತನ್ನನ್ನು ತಾನು ರಕ್ಷಿಸಿಕೊಳ್ಳೋದಕ್ಕೆ ಪ್ರಿಯಂಪ್ಟಿವ್ ಅಟ್ಯಾಕ್ಗಳನ್ನು ಇರಾನ್ ಮೇಲೆ ಮಾಡ್ತೀವಿ ಅಂತ. ಇರಾನಿನ ಅಂದರೆ ವಾದ ಅನ್ನೋದಕ್ಕಾಗೋದಿಲ್ಲ, ಪ್ರಯತ್ನ ಅದು. ನನಗೂ ಕೂಡ ಅಣ್ವಸ್ತ್ರಗಳನ್ನು ಹೊಂದುವ ಹಕ್ಕಿದೆ ಅಂತ. ಇಬ್ಬರ ಆರ್ಗ್ಯುಮೆಂಟ್ಗಳ ಪೈಕಿ ಯಾರ ಆರ್ಗ್ಯುಮೆಂಟಿಗೆ ಜಾಸ್ತಿ ತೂಕ ಇದೆ ಅನ್ಸುತ್ತೆ ನಿಮಗೆ?
ನೋಡಿ, ಇದಕ್ಕೆ ಸ್ವಲ್ಪ ಇತಿಹಾಸ ಅರ್ಥ ಮಾಡ್ಕೋಬೇಕು ನಾವು.
ಓಕೆ,
ಈಗ ಇಸ್ರೇಲ್ ಯಹೂದಿಯರ ಒಂದು ಅಸ್ತಿತ್ವ ಬಹಳ ಇಂಪಾರ್ಟೆಂಟ್ ಇತ್ತು.
ಹೌದು,
ಯಾವಾಗ ನಲವತ್ತೆಂಟರಿಂದ ನಾವು ಒಂದು ಆಲ್ಮೋಸ್ಟ್ ಎಪ್ಪತ್ತು ಎಂಬತ್ತನೇ ಇಸ್ವಿ ತನಕ ನೋಡಿದ್ರೆ, ಯಾವಾಗ ಡಿಸೈಸಿವ್ ಆಗಿ ಅರಬ್ ಲೀಗನ್ನು ಪೂರ ಸೋಲಿಸ್ತಾರೆ ಇಸ್ರೇಲ್ನವರು, ಗೋಲನ್ ಹೈಟ್ಸು, ವೆಸ್ಟ್ ಬ್ಯಾಂಕ್ ಎಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ.
ಹ್ಞೂ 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 ಹೌದು,
ಆಮೇಲೆ ಪ್ಯಾಲೆಸ್ಟೀನಿಯನ್ ಕ್ರೈಸಿಸ್ ಇತ್ತು. ಈಗ ಹಮಾಸ್ ಎಂಟ್ರಿ ಆಯಿತು.
ಹ್ಞೂ
It's like from a non state actor ಅದೊಂಥರ ಪೊಲಿಟಿಕಲ್ ಆ್ಯಕ್ಟರ್ ಆಗಿ ಟ್ರಾನ್ಸ್ಫಾರ್ಮ್ ಆಯಿತು.
ಕರೆಕ್ಟ್.
ಅದಕ್ಕಿಂತ ಲೆಬನಾನಲ್ಲಿ ಹೆಜ್ಬುಲ್ಲಾ is A Shiite ಮತ್ಲಬ್ ಸಪೋರ್ಟರು.
ಹ್ಞೂ
ಆಮೇಲೆ ಸಿರಿಯಾದಲ್ಲಿ ಆಗಿದ್ದ ಟ್ರಾನ್ಸ್ಫಾರ್ಮೇಷನ್ನು ಅಲವೈಟ್ಸಿಂದ ಸುನ್ನಿ ರೆಜಿಮಿಗೆ ಟ್ರಾನ್ಸ್ಫಾರ್ಮ್ ಆಯಿತು.
ಹ್ಞೂ ಹ್ಞೂ
ಹಾಗಾಗಿ Saudi Arabia, Syria and in a way Israel ಯಾಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಒಬ್ರಿಗೊಬ್ರು?
ಹ್ಞೂ
ಲಾರ್ಜರ್ ಇಂಟ್ರೆಸ್ಟ್ ಏನಪ್ಪ ಅಂದರೆ ಈ ಶಿಯಾ ಸಿನ್ ಸುನ್ನಿ ಡಿವೈಡಿಂದ ಯಾರು ಯಾರಿಗೆ ಸಪೋರ್ಟ್ ಮಾಡ್ತಾರೆ. ಈಗ ಅದು ನೈಂಟೀಸಲ್ಲಿ ಏನೊಂದು ಊಹೆ ಇತ್ತು, ನಾವು ಟ್ರೇಡ್ ಮಾಡಬೇಕು ಅಥವಾ ನಾವೇನಾರು ಎಂಗೇಜ್ ಮಾಡಬೇಕಾದ್ರೆ ಇಲ್ಲ ಇಸ್ರೇಲ್ ಜೊತೆ ಮಾಡಿರಿ, ಇಲ್ಲ ಅರಬ್ ಜೊತೆಗೆ ಮಾಡಿರಿ, ಎರಡರ ಜೊತೆ ಎಂಗೇಜ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ ಹೌದು.
ಆ ರೀತಿಯಾದ ಪರಿಸ್ಥಿತಿ ಇವತ್ತಿಗಿಲ್ಲ. India is engaging both with Saudi Arabia, Qatar as well as Israel, ಸ್ಟ್ರಾಟಜಿಕಲಿ ಆಗಲಿ ಡಿಪ್ಲೊಮ್ಯಾಟಿಕ್ಲಿ ಆಗಲಿ.
ಹೌದು, ಹ್ಞೂ
ಸೊ ಆ ಒಂದು ಸನ್ನಿವೇಶ ಇಟ್ಕೊಂಡು ಇಸ್ರೇಲ್ನ ಒಂದು ವಾದ ಏನಂದ್ರಲ್ಲ, ಆರ್ಗ್ಯುಮೆಂಟ್ ಏನಪ್ಪ, ತಮ್ಮ ಅಸ್ತಿತ್ವ ಅದು ಹೊರಗ ದೇಶಗಳಿಂದ ಆಗಿರೋ ನಾನ್ ಸ್ಟೇಟ್ ಆ್ಯಕ್ಟರ್ಗಳ ಒಂದು ಥ್ರೆಟ್ ಗಿನ್ನ ಜಾಸ್ತಿ, ನಾನು ಮೊದಲೇ ಹೇಳಿದಾಗೆ ಡೊಮೆಸ್ಟಿಕ್ ಇಂಟ್ರೆಸ್ಟ್ ಏನಿದೆಯಲ್ಲ, ನೇತನ್ ಯಾಹು ಕರಪ್ಷನ್ ಚಾರ್ಜಸಲ್ಲಿ ಮುಳುಗಿ ಮುಳುಗಿದ್ದಾರೆ.
ಹ್ಞೂ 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 ಹ್ಞೂ
ಏನಾದರೂ ಎಲೆಕ್ಷನ್ ಆಗಿ ಅವ್ರು ಸೋತ್ರೆ he will be behind the bars immediately.
Correct.
ಆ ರೀತಿಯಾದ ಒಂದು ಸನ್ನಿವೇಶ ಬರ್ತಿದೆ.
ಹ್ಞೂ
ಈಗ ನ್ಯಾಷನಲ್ ಪ್ಯಾಷನ್ಸ್ ಯಾವ ರೀತಿಯಾಗಿ ರೈಸ್ ಮಾಡಬೇಕು? Same happened with Putin. ಇತಿಹಾಸ ತನ್ನನ್ನು ತಾನೇ ರಿಪೀಟ್ ಮಾಡುತ್ತೆ, ಹಿಸ್ಟ್ರಿ ರಿಪೀಟ್ಸ್ ಅಂತಾರಲ್ಲ. ರಷ್ಯಾ ಟೈಮಲ್ಲಿ Putin was waging a battle against like corruption, ಮತ್ಲಬ್ corruption charges ಇತ್ತು ಅವ್ರ ಮೇಲೆ, ಪ್ಲಸ್ ಒಂದು ಸಿವಿಲೈಸೇಷನಲ್ ಸ್ಟೇಟ್ ಕ್ರಿಯೇಟ್ ಮಾಡಬೇಕು ಅನ್ನೋ ಒಂದು ಆರ್ಗ್ಯುಮೆಂಟ್ ಅವ್ರು ತಂದು, ಆ ಸಿವಿಲೈಸೇಷನಲ್ ಸ್ಟೇಟ್ ಎಕ್ಸ್ಪಾನ್ಷನಿಸ್ಟ್ ಇರಬೇಕು, ನಮ್ಮ ಸೋವಿಯತ್ ಯೂನಿಯನ್ ವಾಪಸ್ ಕ್ರಿಯೇಟ್ ಆಗಬೇಕು ಅಂತ ಹೇಳಿ ಒಂದು ಅವ್ರ ಆರ್ಗ್ಯುಮೆಂಟ್ ಕ್ರಿಯೇಟ್ ಮಾಡಿದ್ರು.
ಎಸ್. ಹ್ಞೂ ಹ್ಞೂ ಹ್ಞೂ
ಅದೇ ರೀತಿಯಾಗಿ ಇಸ್ರೇಲ್ ಆ್ಯಂಟಿಸೆಮಿಟಿಸಮ್ ಒಂದು ಆರ್ಗ್ಯುಮೆಂಟ್ ಇತ್ತು ಮೊದಲು.
ಹ್ಞೂ
ಈಗ ಆ್ಯಂಟಿಸೆಮಿಟಿಸಮ್ ಆರ್ಗ್ಯುಮೆಂಟ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ how will they again engage with Arab world?
ಹೌದು, Saudi Arabia And ಹ್ಞೂ
So antisemitism ಬದಲಿ ಈಗ ಒಂದು ರೀಜನಲ್ ಇಂಟ್ರೆಸ್ಟ್ ಯಾವ ರೀತಿ ಪ್ರೊಟೆಕ್ಟ್ ಮಾಡ್ಕೋಬೇಕು.
ಹ್ಞೂ
ಈಗ ಇಸ್ರೇಲ್ನಲ್ಲಿ ಏನಾಗ್ತಿದೆ ಒಳಗೆ ಅದನ್ನು ಯಾರೂ ತೋರಿಸ್ತಾ ಇಲ್ಲ ಜಾಸ್ತಿ.
ಹ್ಞೂ
ಯಾಕೆ? ಇಂಟರ್ನ್ಯಾಷನಲ್ ಮೀಡಿಯಾ ಅಲ್ಲಿ ಯೂನಿವರ್ಸಿಟಿಗಳಲ್ಲಿ ಆಗ್ತಿರೋ ಒಂದು ಗಲಭೆಗಳು, ಯಾರಿಗೂ ಯುದ್ಧ ಬೇಡ, everybody is tired of war, everybody wants Netanyahu to go.
ಎಸ್ ಹ್ಞೂ ಹ್ಞೂ ಹ್ಞೂ
ಯೂನಿವರ್ಸಿಟಿಗಳಲ್ಲಿ full ಗಲಭೆ.
ಎಸ್
ಆದರೆ ಅದನ್ನು ನೆಗ್ಲೆಕ್ಟ್ ಮಾಡಿ ನೇತನ್ಯಾಹು ಯುದ್ಧ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿಂದ ಶುರು ಆಯಿತು? ಪ್ಯಾಲೆಸ್ಟೈನು, ಲೆಬನಾನು, ಸಿರಿಯಾ, ಅಲ್ಲಿಂದೆಲ್ಲ ಶುರುವಾಗಿ ಇದು ಇರಾನಿಗೆ ಎಕ್ಸ್ಟೆಂಡ್ ಆಯಿತು. ಇಂಟೆನ್ಷನ್ ಏನಪ್ಪ ಇಂಟೆನ್ಷನ್ ಏನಪ್ಪ ಅಂತಂದರೆ ನೈಂಟೀಸ್ ನಂತರ, ನೈಂಟೀಸ್ ತನಕ ಅವ್ರ ಹೆಜಮನಿ ಇತ್ತು, ಒಂಥರ ಪ್ರಭುತ್ವ ಇತ್ತು ಅವ್ರದ್ದು.
ಎಸ್ ಹ್ಞೂ
ಯಾಕೆ ಅರಬ್ ಲೀಗ್ ಮೇಲೆ ಯುದ್ಧ ಮಾಡಿ ಪ್ಯಾಲೆಸ್ಟೈನನ್ನು Palestinian Liberation Organisation full contain ಮಾಡಿದರು.
ಹ್ಞೂ ಹ್ಞೂ
ಈಗ ಚೇಂಜ್ ಆಯಿತು, Hamas is on the offensive, ಈ ಕಡೆ Hezbollah is on the offensive.
S Correct.
ಈ ಇವರನ್ನು ಇರಾನ್ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಎಸ್ ಎಸ್
ಆಮೇಲೆ ಪದೇ ಪದೇ ಇರಾನ್ನವ್ರು ಏನು ಮಾಡಿದ್ರು, ಅವರು ಸುಮ್ಮನಿರಲಿಲ್ಲ.
ಹ್ಞೂ
ನಾವು ಮಿಸೈಲ್ ಸಿಟಿ ಇದೆ ನೋಡ್ರಿ, ನಮ್ಮ ಕಡೆ I C B M ಇದೆ, ಎರಡೂವರೆ ಸಾವಿರ ಕಿಲೋಮೀಟರ್ಗೂ ಬರುತ್ತೆ.
ಅಲ್ಲ, ನೀವು ನೀವು ಹೇಳಬೇಕಾದ ಪಾಯಿಂಟ್ ಕಂಪ್ಲೀಟಾಗಿ ರೀಚ್ ಆಯಿತು ಸಂಜೀವ್ ಕುಮಾರ್ ಸರ್, ಬಟ್ ನಮ್ಮ ಸಮಯ ಮುಗಿದ್ಬಿಟ್ಟಿದೆ. We could understand what you are trying to tell.
ಹಾಂ.
Yes, thank you so much Sanjeev Kumar sir, it was wonderful having you in my panel. Thank you so much Sudarshan sir, ಧನ್ಯವಾದ. Thank you Prashant. ಇದರೊಂದಿಗೆ ಇವತ್ತಿನ left right and centre ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.